ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡಲಿರುವುದು Karnataka Biodiversity Board ನೇಮಕಾತಿ ಕುರಿತು. ಹೌದು ಸ್ನೇಹಿತರೆ, ಇದು ಸರ್ಕಾರದ ಮಹತ್ವದ ಸಂಸ್ಥೆಯಾದ ಬಯೋಡೈವರ್ಸಿಟಿ ಬೋರ್ಡ್ನಿಂದ ಹೊರಬಂದ ಹೊಸ ಉದ್ಯೋಗಾವಕಾಶ. Karnataka Biodiversity Board ನೇಮಕಾತಿ ಪ್ರಸಕ್ತ ವರ್ಷದ ಮಹತ್ವದ ಅವಕಾಶ. ಕರ್ನಾಟಕ ರಾಜ್ಯವು ತನ್ನ ವಿಶಿಷ್ಟವಾದ ಜೈವವೈವಿಧ್ಯ ಸಂರಕ್ಷಣೆಯ ದೃಷ್ಟಿಯಿಂದ ದೇಶದಲ್ಲಿಯೇ ಮುಂಚೂಣಿಯಲ್ಲಿದೆ. ಈ ಮಹತ್ವದ ಗುರಿಯನ್ನ ಸಾಧಿಸುವ ಕಾರ್ಯದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರುವ ಸಂಸ್ಥೆಯೆಂದರೆ Karnataka Biodiversity Board. ಇತ್ತೀಚೆಗೆ ಈ ಬೋರ್ಡ್ ತನ್ನ ಕಾನೂನು ವಿಭಾಗದಲ್ಲಿ ಕೆಲಸ ಮಾಡುವ ಅಡ್ವೊಕೇಟ್ ಹುದ್ದೆಗಳಿಗೆ ಹೊಸ ನೇಮಕಾತಿಯನ್ನ ಪ್ರಕಟಿಸಿದೆ. ಈ ನೇಮಕಾತಿಯು ಕಾನೂನು ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿರುವ ಹಾಗೂ ಪರಿಸರ ಸಂರಕ್ಷಣೆಯಲ್ಲಿ ಭಾಗಿಯಾಗಲು ಬಯಸುವ ಯುವಕರಿಗೆ ಅತ್ಯುತ್ತಮ ಅವಕಾಶವನ್ನ ಒದಗಿಸುತ್ತದೆ. Karnataka Biodiversity Board ರಾಜ್ಯದ ಜೈವವೈವಿಧ್ಯ ಸಂರಕ್ಷಣೆ, ಪರಂಪರೆಯ ಜ್ಞಾನ ಸಂಗ್ರಹಣೆ ಮತ್ತು ಜನಜೀವನದೊಂದಿಗೆ ಸಂಬಂಧಿಸಿದ ಜೀವ ವೈವಿಧ್ಯ ಸಂಪತ್ತುಗಳ ನೋಂದಣಿ ಕಾರ್ಯಗಳನ್ನು ನಿರ್ವಹಿಸುವ ಸರ್ಕಾರದ ಪ್ರಮುಖ ಘಟಕವಾಗಿದೆ. ಪರಿಸರದ ಸಮತೋಲನವನ್ನ ಕಾಪಾಡುವ ಕೆಲಸದಲ್ಲಿ ಈ ಸಂಸ್ಥೆಯ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಈಗ ತನ್ನ ಕಾನೂನು ವ್ಯವಹಾರಗಳನ್ನು ಬಲಪಡಿಸಲು ಅನುಭವಿ ಹಾಗೂ ಅರ್ಹ ಅಡ್ವೊಕೇಟ್ಗಳನ್ನು ನೇಮಿಸಲು ನಿರ್ಧರಿಸಿದೆ. ಈ ಹುದ್ದೆಗಳ ಸಂಖ್ಯೆ ನಿಖರವಾಗಿ ಪ್ರಕಟವಾಗದಿದ್ದರೂ, ವಿವಿಧ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ಉದ್ದೇಶದಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಕೆಲಸದ ಸ್ಥಳ ಬೆಂಗಳೂರು ನಗರ, ವಿಶೇಷವಾಗಿ ಮಲ್ಲೇಶ್ವರಂ ಪ್ರದೇಶದ ವನವಿಕಾಸ್ ಕಚೇರಿಯಾಗಿದೆ. ವೇತನ ಮತ್ತು ಇತರೆ ಸೌಲಭ್ಯಗಳು ಕರ್ನಾಟಕ ಬಯೋಡೈವರ್ಸಿಟಿ ಬೋರ್ಡ್ನ ಮಾನದಂಡಗಳ ಪ್ರಕಾರ ನಿಗದಿಯಾಗುತ್ತವೆ. ಇದು ಸರ್ಕಾರದ ನಿಯಮಾವಳಿಯಂತೆ ಅಭ್ಯರ್ಥಿಯ ಅನುಭವ, ಅರ್ಹತೆ ಮತ್ತು ಕೆಲಸದ ಪಾತ್ರವನ್ನು ಆಧರಿಸಿ ನಿಗದಿಯಾಗಲಿದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಯು ಕಡ್ಡಾಯವಾಗಿ ಕಾನೂನು ಪದವಿ ಅಥವಾ ಎಲ್ಎಲ್ಬಿ ಪದವಿ ಹೊಂದಿರಬೇಕು. ಪದವಿಯನ್ನು ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪಡೆದಿರಬೇಕು. ಕಾನೂನು ವಿಷಯದಲ್ಲಿ ಪೂರ್ವಾನುಭವವಿದ್ದರೆ ಆಯ್ಕೆ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗೆ ಹೆಚ್ಚುವರಿ ಪ್ರಯೋಜನ ನೀಡುತ್ತದೆ. ಅರ್ಜಿದಾರರ ವಯೋಮಿತಿ ಮತ್ತು ವಿನಾಯಿತಿಯನ್ನು ಕರ್ನಾಟಕ ಬಯೋಡೈವರ್ಸಿಟಿ ಬೋರ್ಡ್ನ ನಿಯಮಾವಳಿ ಪ್ರಕಾರ ನಿರ್ಧರಿಸಲಾಗುತ್ತದೆ. ಸಾಮಾನ್ಯವಾಗಿ ಸರ್ಕಾರದ ನೌಕರಿ ನಿಯಮಗಳಂತೆ ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ವರ್ಗದ ಅಭ್ಯರ್ಥಿಗಳಿಗೆ ನಿರ್ದಿಷ್ಟ ವಯೋ ವಿನಾಯಿತಿ ದೊರೆಯುತ್ತದೆ. ಆಯ್ಕೆ ಪ್ರಕ್ರಿಯೆಯು ಅತ್ಯಂತ ಸರಳವಾಗಿದ್ದು, ಸಂದರ್ಶನದ ಮೂಲಕ ಮಾತ್ರ ನಡೆಯಲಿದೆ. ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ದಾಖಲೆಗಳನ್ನು ಪರಿಶೀಲಿಸಿ ಅರ್ಹ ಅಭ್ಯರ್ಥಿಗಳಿಗೆ ಸಂದರ್ಶನಕ್ಕೆ ಕರೆಯಲಾಗುತ್ತದೆ. ಸಂದರ್ಶನದಲ್ಲಿ ಅಭ್ಯರ್ಥಿಯ ಕಾನೂನು ತಿಳುವಳಿಕೆ, ವಾದನ ಕೌಶಲ್ಯ, ಸಂವಹನ ಸಾಮರ್ಥ್ಯ ಮತ್ತು ಪರಿಸರ ಕಾನೂನುಗಳ ಕುರಿತು ತಿಳುವಳಿಕೆಯನ್ನು ಪರೀಕ್ಷಿಸಲಾಗುತ್ತದೆ. ಈ ಹುದ್ದೆ ಸರ್ಕಾರದ ಕಾನೂನು ಸಲಹೆಗಾರರ ಮಟ್ಟದ ಜವಾಬ್ದಾರಿ ಹೊಂದಿರುವುದರಿಂದ ಕಾನೂನು ವಿಷಯದಲ್ಲಿ ನಿಖರತೆ ಮತ್ತು ನೈತಿಕತೆ ಎರಡೂ ಮುಖ್ಯ. ಅರ್ಜಿ ಸಲ್ಲಿಸುವ ವಿಧಾನ ಸಂಪೂರ್ಣ ಆಫ್ಲೈನ್ ಆಗಿದೆ. ಅಭ್ಯರ್ಥಿಗಳು ಮೊದಲು ಅಧಿಕೃತ ನೋಟಿಫಿಕೇಶನ್ ಓದಬೇಕು ಮತ್ತು ತಮ್ಮ ಅರ್ಹತೆಯನ್ನು ಪರಿಶೀಲಿಸಬೇಕು. ನಂತರ ಅಗತ್ಯ ದಾಖಲೆಗಳನ್ನು, ಗುರುತಿನ ಚೀಟಿ, ವಿದ್ಯಾರ್ಹತಾ ಪ್ರಮಾಣಪತ್ರಗಳು, ಇತ್ತೀಚಿನ ಫೋಟೋ ಮತ್ತು ರೆಸ್ಯೂಮ್ ಸಿದ್ಧಪಡಿಸಬೇಕು. ಅರ್ಜಿ ನಮೂನೆಯನ್ನು ಬೋರ್ಡ್ನ ಅಧಿಕೃತ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿ ಸರಿಯಾಗಿ ತುಂಬಿ.
ಅಗತ್ಯ ದಾಖಲೆಗಳ ಪ್ರತಿಗಳನ್ನು ಸೇರಿಸಿ ಕೆಳಗಿನ ವಿಳಾಸಕ್ಕೆ ಕಳುಹಿಸಬೇಕು. ಸದಸ್ಯ ಕಾರ್ಯದರ್ಶಿ, Karnataka Biodiversity Board, ವನವಿಕಾಸ್, ನೆಲಮಹಡಿ, ಹದಿನೆಂಟನೇ ಕ್ರಾಸ್, ಮಲ್ಲೇಶ್ವರಂ, ಬೆಂಗಳೂರು ಐದು ಆರು ಸೊನ್ನೆ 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 ಮೂರು. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ತೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಕೊನೆಯ ದಿನಾಂಕ ಇಪ್ಪತ್ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಂದರೆ ಅಭ್ಯರ್ಥಿಗಳಿಗೆ ಸುಮಾರು ಒಂದು ತಿಂಗಳ ಕಾಲಾವಕಾಶ ದೊರೆಯಲಿದೆ. ತಡಮಾಡದೆ ಮುಂಚಿತವಾಗಿ ಅರ್ಜಿ ಕಳುಹಿಸುವುದು ಒಳಿತು. ಅಧಿಕೃತ Website K B B dot Karnataka dot gov dot ಇನ್ನಲ್ಲಿ ಅರ್ಜಿಯ ಫಾರ್ಮ್ ಮತ್ತು ಸಂಪೂರ್ಣ ನೋಟಿಫಿಕೇಶನ್ ಲಭ್ಯವಿದೆ. ಅಭ್ಯರ್ಥಿಗಳು ಈ ಲಿಂಕ್ಗೆ ಭೇಟಿ ನೀಡಿ ಸಂಪೂರ್ಣ ಮಾಹಿತಿಯನ್ನು ಓದಿಕೊಳ್ಳಬಹುದು. ಈ ಹುದ್ದೆ ಕೇವಲ ಉದ್ಯೋಗಾವಕಾಶವಲ್ಲ, ಇದು ಪರಿಸರ ಸಂರಕ್ಷಣೆಯ ಕೆಲಸದಲ್ಲಿ ನೇರವಾಗಿ ಪಾಲ್ಗೊಳ್ಳುವ ಒಂದು ಜವಾಬ್ದಾರಿಯಾಗಿದೆ. ಜೈವವೈವಿಧ್ಯ ಮತ್ತು ಪರಿಸರದ ಕಾನೂನು ರಕ್ಷಣೆಯಲ್ಲಿ ಭಾಗಿಯಾಗಲು ಬಯಸುವವರಿಗೆ ಇದು ಅತ್ಯುತ್ತಮ ವೇದಿಕೆ. ಸರ್ಕಾರದ ಘಟಕದೊಂದಿಗೆ ಕೆಲಸ ಮಾಡುವ ಮೂಲಕ ಕಾನೂನು ಕ್ಷೇತ್ರದ ಅನುಭವದ ಜೊತೆಗೆ ಸಾಮಾಜಿಕ ಬದಲಾವಣೆಯ ಭಾಗವಾಗುವ ಅವಕಾಶವೂ ಸಿಗುತ್ತದೆ. ಸಾರಾಂಶವಾಗಿ ಹೇಳುವುದಾದರೆ, Karnataka Biodiversity Board ನೇಮಕಾತಿಯು ಕಾನೂನು ಪದವೀಧರರಿಗೆ ಅತ್ಯಂತ ಪ್ರಾಮುಖ್ಯ ಅವಕಾಶವಾಗಿದೆ. ಅರ್ಹ ಅಭ್ಯರ್ಥಿಗಳು ತಮ್ಮ ದಾಖಲೆಗಳನ್ನು ಸಿದ್ಧಪಡಿಸಿ ಸಮಯಮಿತಿಯೊಳಗೆ ಅರ್ಜಿ ಸಲ್ಲಿಸಿದರೆ ಸರ್ಕಾರದ ಮಹತ್ವದ ಯೋಜನೆಯಲ್ಲಿ ಕೆಲಸ ಮಾಡುವ ಭಾಗ್ಯ ಸಿಗಬಹುದು. ಆದ್ದರಿಂದ ಸ್ನೇಹಿತರೆ, ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಕಾನೂನು ಕ್ಷೇತ್ರದಲ್ಲಿ ವೃತ್ತಿ ರೂಪಿಸಲು ಬಯಸುವವರು ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಸಮಯ ಕಳೆಯದೆ ಇಂದೇ ಅಧಿಕೃತ ನೋಟಿಫಿಕೇಶನ್ ಓದಿ ನಿಮ್ಮ ಅರ್ಜಿಯನ್ನು ಸಿದ್ಧಪಡಿಸಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡಲಿರುವುದು Karnataka Biodiversity Board ನೇಮಕಾತಿ ಕುರಿತು. ಹೌದು ಸ್ನೇಹಿತರೆ, ಇದು ಸರ್ಕಾರದ ಮಹತ್ವದ ಸಂಸ್ಥೆಯಾದ ಬಯೋಡೈವರ್ಸಿಟಿ ಬೋರ್ಡ್ನಿಂದ ಹೊರಬಂದ ಹೊಸ ಉದ್ಯೋಗಾವಕಾಶ. Karnataka Biodiversity Board ನೇಮಕಾತಿ ಪ್ರಸಕ್ತ ವರ್ಷದ ಮಹತ್ವದ ಅವಕಾಶ. ಕರ್ನಾಟಕ ರಾಜ್ಯವು ತನ್ನ ವಿಶಿಷ್ಟವಾದ ಜೈವವೈವಿಧ್ಯ ಸಂರಕ್ಷಣೆಯ ದೃಷ್ಟಿಯಿಂದ ದೇಶದಲ್ಲಿಯೇ ಮುಂಚೂಣಿಯಲ್ಲಿದೆ. ಈ ಮಹತ್ವದ ಗುರಿಯನ್ನ ಸಾಧಿಸುವ ಕಾರ್ಯದಲ್ಲಿ ಪ್ರಮುಖ ಪಾತ್ರವಹಿಸುತ್ತಿರುವ ಸಂಸ್ಥೆಯೆಂದರೆ Karnataka Biodiversity Board. ಇತ್ತೀಚೆಗೆ ಈ ಬೋರ್ಡ್ ತನ್ನ ಕಾನೂನು ವಿಭಾಗದಲ್ಲಿ ಕೆಲಸ ಮಾಡುವ ಅಡ್ವೊಕೇಟ್ ಹುದ್ದೆಗಳಿಗೆ ಹೊಸ ನೇಮಕಾತಿಯನ್ನ ಪ್ರಕಟಿಸಿದೆ. ಈ ನೇಮಕಾತಿಯು ಕಾನೂನು ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿರುವ ಹಾಗೂ ಪರಿಸರ ಸಂರಕ್ಷಣೆಯಲ್ಲಿ ಭಾಗಿಯಾಗಲು ಬಯಸುವ ಯುವಕರಿಗೆ ಅತ್ಯುತ್ತಮ ಅವಕಾಶವನ್ನ ಒದಗಿಸುತ್ತದೆ. Karnataka Biodiversity Board ರಾಜ್ಯದ ಜೈವವೈವಿಧ್ಯ ಸಂರಕ್ಷಣೆ, ಪರಂಪರೆಯ ಜ್ಞಾನ ಸಂಗ್ರಹಣೆ ಮತ್ತು ಜನಜೀವನದೊಂದಿಗೆ ಸಂಬಂಧಿಸಿದ ಜೀವ ವೈವಿಧ್ಯ ಸಂಪತ್ತುಗಳ ನೋಂದಣಿ ಕಾರ್ಯಗಳನ್ನು ನಿರ್ವಹಿಸುವ ಸರ್ಕಾರದ ಪ್ರಮುಖ ಘಟಕವಾಗಿದೆ. ಪರಿಸರದ ಸಮತೋಲನವನ್ನ ಕಾಪಾಡುವ ಕೆಲಸದಲ್ಲಿ ಈ ಸಂಸ್ಥೆಯ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಈಗ ತನ್ನ ಕಾನೂನು ವ್ಯವಹಾರಗಳನ್ನು ಬಲಪಡಿಸಲು ಅನುಭವಿ ಹಾಗೂ ಅರ್ಹ ಅಡ್ವೊಕೇಟ್ಗಳನ್ನು ನೇಮಿಸಲು ನಿರ್ಧರಿಸಿದೆ. ಈ ಹುದ್ದೆಗಳ ಸಂಖ್ಯೆ ನಿಖರವಾಗಿ ಪ್ರಕಟವಾಗದಿದ್ದರೂ, ವಿವಿಧ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ಉದ್ದೇಶದಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಕೆಲಸದ ಸ್ಥಳ ಬೆಂಗಳೂರು ನಗರ, ವಿಶೇಷವಾಗಿ ಮಲ್ಲೇಶ್ವರಂ ಪ್ರದೇಶದ ವನವಿಕಾಸ್ ಕಚೇರಿಯಾಗಿದೆ. ವೇತನ ಮತ್ತು ಇತರೆ ಸೌಲಭ್ಯಗಳು ಕರ್ನಾಟಕ ಬಯೋಡೈವರ್ಸಿಟಿ ಬೋರ್ಡ್ನ ಮಾನದಂಡಗಳ ಪ್ರಕಾರ ನಿಗದಿಯಾಗುತ್ತವೆ.
ಇದು ಸರ್ಕಾರದ ನಿಯಮಾವಳಿಯಂತೆ ಅಭ್ಯರ್ಥಿಯ ಅನುಭವ, ಅರ್ಹತೆ ಮತ್ತು ಕೆಲಸದ ಪಾತ್ರವನ್ನು ಆಧರಿಸಿ ನಿಗದಿಯಾಗಲಿದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಯು ಕಡ್ಡಾಯವಾಗಿ ಕಾನೂನು ಪದವಿ ಅಥವಾ ಎಲ್ಎಲ್ಬಿ ಪದವಿ ಹೊಂದಿರಬೇಕು. ಪದವಿಯನ್ನು ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪಡೆದಿರಬೇಕು. ಕಾನೂನು ವಿಷಯದಲ್ಲಿ ಪೂರ್ವಾನುಭವವಿದ್ದರೆ ಆಯ್ಕೆ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗೆ ಹೆಚ್ಚುವರಿ ಪ್ರಯೋಜನ ನೀಡುತ್ತದೆ. ಅರ್ಜಿದಾರರ ವಯೋಮಿತಿ ಮತ್ತು ವಿನಾಯಿತಿಯನ್ನು ಕರ್ನಾಟಕ ಬಯೋಡೈವರ್ಸಿಟಿ ಬೋರ್ಡ್ನ ನಿಯಮಾವಳಿ ಪ್ರಕಾರ ನಿರ್ಧರಿಸಲಾಗುತ್ತದೆ. ಸಾಮಾನ್ಯವಾಗಿ ಸರ್ಕಾರದ ನೌಕರಿ ನಿಯಮಗಳಂತೆ ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ವರ್ಗದ ಅಭ್ಯರ್ಥಿಗಳಿಗೆ ನಿರ್ದಿಷ್ಟ ವಯೋವಿನಾಯಿತಿ ದೊರೆಯುತ್ತದೆ. ಆಯ್ಕೆ ಪ್ರಕ್ರಿಯೆಯು ಅತ್ಯಂತ ಸರಳವಾಗಿದ್ದು, ಸಂದರ್ಶನದ ಮೂಲಕ ಮಾತ್ರ ನಡೆಯಲಿದೆ. ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ದಾಖಲೆಗಳನ್ನು ಪರಿಶೀಲಿಸಿ ಅರ್ಹ ಅಭ್ಯರ್ಥಿಗಳಿಗೆ ಸಂದರ್ಶನಕ್ಕೆ ಕರೆಯಲಾಗುತ್ತದೆ. ಸಂದರ್ಶನದಲ್ಲಿ ಅಭ್ಯರ್ಥಿಯ ಕಾನೂನು ತಿಳುವಳಿಕೆ, ವಾದನ ಕೌಶಲ್ಯ, ಸಂವಹನ ಸಾಮರ್ಥ್ಯ ಮತ್ತು ಪರಿಸರ ಕಾನೂನುಗಳ ಕುರಿತು ತಿಳುವಳಿಕೆಯನ್ನು ಪರೀಕ್ಷಿಸಲಾಗುತ್ತದೆ. ಈ ಹುದ್ದೆ ಸರ್ಕಾರದ ಕಾನೂನು ಸಲಹೆಗಾರರ ಮಟ್ಟದ ಜವಾಬ್ದಾರಿ ಹೊಂದಿರುವುದರಿಂದ ಕಾನೂನು ವಿಷಯದಲ್ಲಿ ನಿಖರತೆ ಮತ್ತು ನೈತಿಕತೆ ಎರಡೂ ಮುಖ್ಯ. ಅರ್ಜಿ ಸಲ್ಲಿಸುವ ವಿಧಾನ ಸಂಪೂರ್ಣ ಆಫ್ಲೈನ್ ಆಗಿದೆ. ಅಭ್ಯರ್ಥಿಗಳು ಮೊದಲು ಅಧಿಕೃತ ನೋಟಿಫಿಕೇಶನ್ ಓದಬೇಕು ಮತ್ತು ತಮ್ಮ ಅರ್ಹತೆಯನ್ನು ಪರಿಶೀಲಿಸಬೇಕು. ನಂತರ ಅಗತ್ಯ ದಾಖಲೆಗಳನ್ನು, ಗುರುತಿನ ಚೀಟಿ, ವಿದ್ಯಾರ್ಹತಾ ಪ್ರಮಾಣಪತ್ರಗಳು, ಇತ್ತೀಚಿನ ಫೋಟೋ ಮತ್ತು ರೆಸ್ಯೂಮ್ ಸಿದ್ಧಪಡಿಸಬೇಕು. ಅರ್ಜಿ ನಮೂನೆಯನ್ನು ಬೋರ್ಡ್ನ ಅಧಿಕೃತ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿ ಸರಿಯಾಗಿ ತುಂಬಿ. ಅಗತ್ಯ ದಾಖಲೆಗಳ ಪ್ರತಿಗಳನ್ನು ಸೇರಿಸಿ ಕೆಳಗಿನ ವಿಳಾಸಕ್ಕೆ ಕಳುಹಿಸಬೇಕು. ಸದಸ್ಯ ಕಾರ್ಯದರ್ಶಿ, Karnataka Biodiversity Board, ವನವಿಕಾಸ್, ನೆಲಮಹಡಿ, ಹದಿನೆಂಟನೇ ಕ್ರಾಸ್, ಮಲ್ಲೇಶ್ವರಂ, ಬೆಂಗಳೂರು ಐದು ಆರು ಸೊನ್ನೆ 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 ಮೂರು. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ತೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಕೊನೆಯ ದಿನಾಂಕ ಇಪ್ಪತ್ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಂದರೆ ಅಭ್ಯರ್ಥಿಗಳಿಗೆ ಸುಮಾರು ಒಂದು ತಿಂಗಳ ಕಾಲಾವಕಾಶ ದೊರೆಯಲಿದೆ. ತಡಮಾಡದೆ ಮುಂಚಿತವಾಗಿ ಅರ್ಜಿ ಕಳುಹಿಸುವುದು ಒಳಿತು. ಅಧಿಕೃತ Website K B B dot Karnataka dot gov dot ಇನ್ನಲ್ಲಿ ಅರ್ಜಿಯ ಫಾರ್ಮ್ ಮತ್ತು ಸಂಪೂರ್ಣ ನೋಟಿಫಿಕೇಶನ್ ಲಭ್ಯವಿದೆ. ಅಭ್ಯರ್ಥಿಗಳು ಈ ಲಿಂಕ್ಗೆ ಭೇಟಿ ನೀಡಿ ಸಂಪೂರ್ಣ ಮಾಹಿತಿಯನ್ನು ಓದಿಕೊಳ್ಳಬಹುದು. ಈ ಹುದ್ದೆ ಕೇವಲ ಉದ್ಯೋಗಾವಕಾಶವಲ್ಲ, ಇದು ಪರಿಸರ ಸಂರಕ್ಷಣೆಯ ಕೆಲಸದಲ್ಲಿ ನೇರವಾಗಿ ಪಾಲ್ಗೊಳ್ಳುವ ಒಂದು ಜವಾಬ್ದಾರಿಯಾಗಿದೆ. ಜೈವವೈವಿಧ್ಯ ಮತ್ತು ಪರಿಸರದ ಕಾನೂನು ರಕ್ಷಣೆಯಲ್ಲಿ ಭಾಗಿಯಾಗಲು ಬಯಸುವವರಿಗೆ ಇದು ಅತ್ಯುತ್ತಮ ವೇದಿಕೆ. ಸರ್ಕಾರದ ಘಟಕದೊಂದಿಗೆ ಕೆಲಸ ಮಾಡುವ ಮೂಲಕ ಕಾನೂನು ಕ್ಷೇತ್ರದ ಅನುಭವದ ಜೊತೆಗೆ ಸಾಮಾಜಿಕ ಬದಲಾವಣೆಯ ಭಾಗವಾಗುವ ಅವಕಾಶವೂ ಸಿಗುತ್ತದೆ. ಸಾರಾಂಶವಾಗಿ ಹೇಳುವುದಾದರೆ, Karnataka Biodiversity Board ನೇಮಕಾತಿಯು ಕಾನೂನು ಪದವೀಧರರಿಗೆ ಅತ್ಯಂತ ಪ್ರಾಮುಖ್ಯ ಅವಕಾಶವಾಗಿದೆ. ಅರ್ಹ ಅಭ್ಯರ್ಥಿಗಳು ತಮ್ಮ ದಾಖಲೆಗಳನ್ನು ಸಿದ್ಧಪಡಿಸಿ ಸಮಯಮಿತಿಯೊಳಗೆ ಅರ್ಜಿ ಸಲ್ಲಿಸಿದರೆ ಸರ್ಕಾರದ ಮಹತ್ವದ ಯೋಜನೆಯಲ್ಲಿ ಕೆಲಸ ಮಾಡುವ ಭಾಗ್ಯ ಸಿಗಬಹುದು. ಆದ್ದರಿಂದ ಸ್ನೇಹಿತರೆ, ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಕಾನೂನು ಕ್ಷೇತ್ರದಲ್ಲಿ ವೃತ್ತಿ ರೂಪಿಸಲು ಬಯಸುವವರು ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಸಮಯ ಕಳೆಯದೆ ಇಂದೇ ಅಧಿಕೃತ ನೋಟಿಫಿಕೇಶನ್ ಓದಿ ನಿಮ್ಮ ಅರ್ಜಿಯನ್ನು ಸಿದ್ಧಪಡಿಸಿ.